Bharati, ನನಗೆ ಕೊಟ್ಟ ಮಾತಿನಂತೆ ಆ ಧರ್ಮಣ್ಣನನ್ನು ಮನೆ ಬಿಡುವಂತೆ ಮಾಡಿದೆ. ಒಪ್ಪಿದೆ ಈ ನಿನ್ನ ಗುಣಕ್ಕೆ.
ಮಾವ, ನಾನು ಮಾಡ್ತಾ ಇರೋದೆಲ್ಲ ನಿನ್ನಿಷ್ಟದಂತೆ. ಒಟ್ನಲ್ಲಿ ನೀನ್ ಹೇಳ್ದಾಗೆ ನಾನ್ ಕೇಳೋ ಒಂದು ಸೂತ್ರದ ಗೊಂಬೆ.
<laughs> ಭಾರತಿ, ನನ್ನ ಆಸೆ ನೆರವೇರೋ ದಿನ ಹತ್ರ ಬರ್ತಾ ಇದೆ. ಆ ಸುದಿನಕ್ಕಾಗಿ ನಾನು ಕಾಯ್ತಾ ಇದ್ದೀನಿ.
ಆದ್ರೂ ಮುಂದೇನಾದ್ರೂ ಆಪತ್ತು ಸಂಭವಿಸುತ್ತೋ ಅಂತ ಭಯ ಆಗ್ತಿದೆ ಮಾವ.
ಭಾರತಿ, ನಾನಿರೋವರೆಗೂ ಯಾವುದಕ್ಕೂ ಅಂತ ಪಡಬೇಡ. ಈಗ ನೀನು ಮಾಡಬೇಕಾದ ಕಾರ್ಯ ಏನ್ ಗೊತ್ತಾ? ಆ ವಿಧವೆ ಸೀತಾಳನ್ನ ಮನೆಯಿಂದ ಹೊರಗಾಕ್ಬೇಕು. ಅದಕ್ಕಾಗಿ ತಂದಿರುವೆ ಈ ಫೋಟೋಗಳನ್ನ. ಈ ಫೋಟೋ ಸಹಾಯದಿಂದ ಮನೆಯಲ್ಲಿ ರಾಜಂತ ಎಬ್ಬಿಸು. ಆ ಸೀತಾಳನ್ನ ಮನೆಯಿಂದ ಹೊರಗಾಕು.
ಆಗ್ಲಿ ಮಾವ, ಈ ಫೋಟೋದಿಂದ ಅಶೋಕು ಸೀತಾಳನ್ನ ಹಾದ್ರದವಳಂತ ತಿಳಿದು ಈ ಮನೆಯಿಂದ ಹೊರಗಾಕೋ ಪ್ರಯತ್ನ ನಾನ್ ಮಾಡ್ತೀನಿ. Okay?
Okay Bharathi, be careful.
Okay ಮಾವ.